ಅವಾಚ್ಯ ಶಬ್ದಗಳಿಂದ ಬೈದು ಜೀವ ಬೆದರಿಕೆ ಹಾಕಿದ ಬಿಜೆಪಿ ಮತ್ತು ಆರ್ಎಸ್ಎಸ್ ಚಿತ್ತಾಪುರ ತಾಲೂಕು ಶ್ರೀ ಮಣಿಕಂಠ ರಾಠೋಡ್ ಈತನಿಗೆ ಹಾಗೂ ಈತನ ಸಂಗಡ ಇದ್ದ ಐವತ್ತು ಅರವತ್ತು ರೌಡಿ ಶೀಟರ್ ಇವರೆಲ್ಲರಿಗೂ ಕೂಡ ಗಡಿಪಾರು ಮಾಡಬೇಕಂತ ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ರಾಮ್ ತಂದೆ ಬಾಬು ರಾಠೋಡ್ ಅಧ್ಯಕ್ಷರು ಜೈ ಭೀಮ್ ಜೈ ಸಂವಿಧಾನ ಬಚಾವೋ ಸಂಘ ಕಲಬುರಗಿ ಪತ್ರಿಕಾ ಪ್ರಕಟಣೆ ಮೂಲಕ ಮಾತನಾಡಿ ತಮ್ಮನ್ನ ಶ್ರೀ ಮಣಿಕಂಠ ರಾಠೋಡ್ ಅವಾಚ್ಯವಾಗಿ ನಿಂದಿಸಿದ್ದು ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತ ಕೇಸ್ ವಾಪಸ್ ಪಡೆಯದಿದ್ರೆ ಜೀವ ತೆಗೆಯುವ ಬೆದರಿಕೆ ಮಾತುಗಳನ್ನಾಡಿದ್ದಾರೆ. ಅದರಂತೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗಿದೆ.
ಎಂಟು ತಾರೀಕಿಗೆ ನಮ್ಮ ಡಿಸ್ಟಿಕ್ ಕೋರ್ಟ್ನಲ್ಲಿ ನಮ್ಮ ಪೇಸಿತ್ರಿ. ಪೇಸಿದಾಗ ಚಿತ್ತಾಪುರ ತಾಲೂಕಾ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಬಿ ಪೇಸಿತ್ರಿ ಸರ್. ಒಬ್ಬ ಮನುಷ್ಯ ಒಬ್ಬ ನ್ಯಾಯಾಧೀಶ ಕೋರ್ಟ್ನಲ್ಲಿ ಪೇಸಿ ತಗೋಬೇಕಂದ್ರೆ ಇಬ್ಬರು ಮೂವರು ಇರ್ತಾರೆ ಸರ್. ಏನ್ ಇಲ್ಕಂದ್ರೆ ಮಣಿಕಂಠ ರಾಠೋಡ್ ಬಲ್ಲಿ ಎಂಟು ತಾರೀಕಿಗೆ ಎರಡು ದಿವಸ ಹಿಂದ್ಗಡೆ ಟೋಟಲಿ ಐವತ್ತು ಅರವತ್ತು ಅವು ಬಿ ರೌಡಿ ಶೀಟರ್ ವಿಟ್ ತಡಿಪಾರ್ ಗೋಳಿಗೆ ತಗೊಂಡು ಅವ ನ್ಯಾಯಾಧೀಶನಲ್ಲಿ ಬರ್ತಾನೆ. ಬರೋ ಟೈಮಿಗೆ ನನ್ ಬಿ ಅದೇ ಅಟ್ರಾಸಿಟಿ ಕೇಸ್ ಇತ್ತು ಸರ್. ಅವ್ರದ್ದು ಬಿ ಕೇಸ್ ಇತ್ತು. ಪೇಸ್ ಇದ್ದಾಗ ಪೈಲೆ ಸಾರಿ ಕರ್ದ ನನಗೆ, ಏ ಇಲ್ಲಿ ಬಾಪ ಅಂದ. ನಾ ಅಂದ ಎದಕ್ಕಪ್ಪ ನಾವು ಎದ ಅವನ ಬಳಿ ಹೋಗ ಮತ್ತೆ ನಾ ಹೋಗಿ ಹೋಗಿಲ್ಲ. ಮತ್ತೆ ಇನ್ನೊಂದು ಸಾರಿ ಕರ್ದ ನಾವು, ಅವಾಗ ಬಿ ನಾ ಅಲ್ಲಿ ಹೋಗಿಲ್ಲ. ಮೂರನೇ ಸಾರಿ ಕರ್ದ ಹೋದಾಗ, ಏ ಆ ಬಸವರಾಜ್ ಮತ್ತಿಮೂಡು ಗ್ರಾಮೀಣ M L A B J P ಅವನ ಮನುಷ್ಯ ಮೇಲೆ ನೀ ಏನು ಅಟ್ರಾಸಿಟಿ ಕೇಸ್ ಹಾಕಿರಲ್ಲ, ಅದು ಕೇಸ್ ತಕ್ಕೋ, ಇಲ್ದ್ರ ಮಗನೇ ನೀನು ಮರ್ಡರ್ ಮಾಡಿಸ್ತೀವಿ ಅಂದ. ನಾ ಅಂದ ನೋಡಪ್ಪ, ನೀ ಬಿ ಬಂಜಾರ ಕಮಿಟಿಲಿಂದ ಬರ್ತೀನಿ, ನಾ ಬಿ ಬಂಜಾರ ಕಮಿಟಿಲಿಂದ ಬರ್ತೀನಿ, ಇದು ಕೋರ್ಟ್ ಅದ. ಕೋರ್ಟ್ ಅವರ್ನಲ್ಲಿ ಈಗ ನನಗೆ ನ್ಯಾಯಾಧೀಶ ಮೇಲೆ ಭರೋಸಾ ಅದ. ನ್ಯಾಯಾಧೀಶದವರು ಏನು ತೀರ್ಪು ಕೊಡ್ತಾರೆ ಅದಕ್ಕೆ ನಾ ಬದ್ಧರಾಗಿದ್ದೀನಿ. ಕೇಸ್ ತಕ್ಕೊಂತ ಯಾಕೆ ನೀವು ಅಂತಂದ್ರೆ ಬಿ ಜೆ ಪಿದವರು ನ್ಯಾಯಾಧೀಶ ಕೋರ್ಟ್ ಎದುರುಗಡೆನೆ ಈ ತರ ಗುಂಡಾಗಿರಿ ಮಾಡ್ತಾರೆ ಸರ್. ಅದಕ್ಕೆ ನಿಮ್ಮ ಮಾಧ್ಯಮ ತರ ಹೇಳಕ್ ಇಚ್ಛ ಇಷ್ಟಪಡ್ತೀನಿ ನಾನು. ನಾ ರಿಕ್ವೆಸ್ಟ್ ಮಾಡ್ದೆ, ನೋಡಪ್ಪ ಅವನ್ ಬಿ ಕೋರ್ಟ್ನಲ್ಲಿ ಕೇಸ್ ವಕೀಲ್ ಕೊಟ್ಟಾನೆ, ನಾ ಬಿ ಕೋರ್ಟ್ನಲ್ಲಿ ವಕೀಲ್ ಕೊಟ್ಟಿನಿ. ನ್ಯಾಯಾಧೀಶರು ಏನ್ ತೀರ್ಪು ನ್ಯಾಯಾಧೀಶರು ಇನ್ನೊಂದು ಜಜ್ಮೆಂಟ್ ಕೊಟ್ಟಾಗ ನಾವು ಭದ್ರವಾಗಿದ್ದೆ ಅಂದ್ರೆ ಬಿ ಇಲ್ಲ ಮಗ ನೀನು ಕೇಸ್ ತಕ್ಕೊಲಿಕ್ಕಂದ್ರೆ ನೀನು ಮರ್ಡರ್ ಮಾಡಿಸ್ತೀನಂತೆ ಮಣಿಕಂಠ ರಾಠೋಡ್ ಕೋರ್ಟ್ನಲ್ಲಿ ಅಂತಾನು. ಅರ್ಧ ತಾಸು ಬಿಟ್ಟು ಕೋರ್ಟ್ನಲ್ಲಿ ನನ್ನ ಪೇಸ್ ಇತ್ತು. ಅದೇ ನ್ಯಾಯಾಧೀಶರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ನನ್ನೊಂದು ರಿಕ್ವೆಸ್ಟ್ ಇದೆ ಅಂದ. ನ್ಯಾಯಾಧೀಶರು ಡಿಸ್ಟ್ರಿಕ್ಟ್ ಕೋರ್ಟ್ ಅಟ್ರಾಸಿಟಿ ಜಡ್ಜ್ ಸಾಹೇಬ್ ಅಂದ್ರು, ಏನದಪ್ಪ ಅಂದ. ಸರ್ ಮಣಿಕಂಠ ರಾಠೋಡ್ ಹೊರಗಡೆ ನಿಂತಾನ ಸರ್, ಇದೇ ಕೋರ್ಟ್ನಲ್ಲಿ ಅವ್ನ್ ಬಿ ಪೇಸಿ ಇದೆ, ನಂದ್ ಬಿ ಪೇಸಿ ಇದೆ ಸರ್. ಅವ ಅಂತಾನೆ ಬಿಜೆಪಿ ಮುಖಂಡ ಅಣ್ಣ ಚಿತ್ತಾಪುರ ತಾಲೂಕಾದವ ಗ್ರಾಮೀಣ ಎಮ್ ಎಲ್ ಎ ಬಸವರಾಜ್ ಮತ್ತಿಮೂಡು ಮನುಷ್ಯಾಗ ನಾನು ಅಟ್ರಾಸಿಟಿ ಕೇಸ್ ಹಾಕಿನಿ, ಅದು ಕೇಸ್ ತಕೋ ಇಲ್ದ್ರ ಮಗನೇ ನೀನು ಮರ್ಡರ್ ಮಾಡಿಸ್ತೀನಿ, ಹೊಡೆಸ್ ಹಾಕ್ತೀನಿ ಅಂತ ಮಣಿಕಂಠ ರಾಠೋಡ್ ಅಂತಾನ ಸರ್. ನ್ಯಾಯಾಧೀಶರು ನಮ್ಮ ವಕೀಲರು ಕೇಳಿದ್ರು, ಏನದಪ್ಪ ಅಂದ, ನಿನ್ನ ಬಳಿ ಏನು ಎವಿಡೆನ್ಸ್ ಅದ ಅಂದ್ರು. ಯಾರು ನ್ಯಾಯಾಧೀಶ. ಈಗ ಎವಿಡೆನ್ಸ್ ಕೊಡ್ಬೇಕಲ್ರಿ ಸರ್. ಕೋರ್ಟ್ ಅವರಲ್ಲಿ ಎರಡು ಥವಲಿ ಸಿಸಿ ಫುಟೇಜ್ ಕ್ಯಾಮ್ರಾ ಅದ ಸರ್. ಅದು ಫುಟೇಜ್ ಚೆಕ್ ಮಾಡಿ ಸರ್, ಮಣಿಕಂಠ ರಾಠೋಡ್ ಬರೋಬ್ಬರ ಎಷ್ಟು ಹುಡುಗರಿದ್ದರು, ನನಗೆ ಏನು ಮಾಡ್ಯಾರ, ನನ್ ಕೂಡ ಯಾವ ಥರ ಮಾತಾಡ್ಯಾರ, ಅದು ಸಿಸಿ ಫುಟೇಜ್ ಅಂದ್ರೆ. ಅವಾಗ ನ್ಯಾಯಾಧೀಶರು ಮತ್ತೆ ನಮ್ಮ ವಕೀಲಿಗೆ ಹೇಳಿ ಸೆಕೆಂಡ್ ಅಡಿಷನಲ್ ಕೋರ್ಟ್ ಬಲ್ಲಿ ಹೋಗಿ ಮಣಿಕಂಠ ರಾಠೋಡ್ ಮ್ಯಾಲ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಎಫ್ I R ಮಾಡ್ಬೇಕಂತ ಕೋರ್ಟ್ ಆರ್ಡರ್ ತಕ್ಕೊಂಡು ನಾವು ಮಣಿಕಂಠ ರಾಠೋಡ್ ಮ್ಯಾಲ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಕೇಸ್ ಆಡಿವಿ. ಯಾಕೆ ನಾವು ಕೋರ್ಟ್ ಆರ್ಡರ್ ತಗೊಂಡ್ರೆ, ಮಣಿಕಂಠ ರಾಠೋಡ್ ಒಬ್ಬನೇ ಇಲ್ಲ, ಕರ್ನಾಟಕ ರಾಜ್ಯದಲ್ಲಿ ಹಿಡ್ಕೊಂಡು ದಿಲ್ಲಿನಲ್ಲಿ ಎಲ್ಲ ಬಿಜೆಪಿ ಮನೋವಾದಿ ಆರ್ ಎಸ್ ಎಸ್ ದವರು ಏನಾದ್ರೂ ಬಿ ಗುಲ್ಬರ್ಗ ಡಿಸ್ಟಿಕ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಸಾಬ್ರು, ಪ್ರಿಯಾಂಕ್ ಖರ್ಗೆ ಸಾಬ್ರು. ಯಾಕೆ ಪ್ರಿಯಾಂಕಾ ಸಾಬ್ರೆ ಟಾರ್ಗೆಟ್ ಮಾಡ್ತಂದ್ರೆ ನಾನು ನಿಮಗೆ ಇವತ್ತು ಬಿಚ್ಚಿರ್ತೀನಿ. ಮಣಿಕಂಠ ರಾಠೋಡ್ ಒಬ್ಬನಿಗೆ ಚಾಲೆಂಜ್ ಇಲ್ಲ ಈ ಪತ್ರಿಕಾ ಭವನಲ್ಲಿ. ಈ ಪತ್ರಿಕಾ ಭವನ ಅಂದ್ರೆ ಜನಪ್ರತಿನಿಧಿ ಮೂರನೇ ಕಾರಣ. ಇಲ್ಲಿ ಕುಂತ್ರೆ ಸುಳ್ಳು ಹೇಳ್ಬ್ಯಾಡ್ರಿ, ನಿಮ್ಮಲ್ಲಿ ದಾಖಲೆ ತಗೋ. ಮಣಿಕಂಠ ರಾಠೋಡ ಇತ್ತ ಕರ್ನಾಟಕ ರಾಜ್ಯ ಬಿಜೆಪಿ ಲೀಡರ್ಗಳಿಗೆ ಅಂತೀನಿ, ಬಿಜೆಪಿದವ್ರದ್ದು ಎಂ ಎಲ್ ಎ ಆಗಲಿ ಅವ್ರು ಇಷ್ಟು ಹಗರಿನಿದೆ ನಮ್ಮಲ್ಲಿ ವಿತ್ ಎವಿಡೆನ್ಸ್ ಕೆ ಸಾಥ್. ಬೆಂಗಳೂರಿನಲ್ಲಿ ಲೋಕಾಯುಕ್ತದಲ್ಲಿ ದೂರು ದಾಖಲಿದೆ, ಗುಲ್ಬರ್ಗಾ ಡಿಸ್ಟಿಕ್ ಕೋರ್ಟ್ನಲ್ಲಿ ದೂರು ದಾಖಲಿದೆ, ಎವಿಡೆನ್ಸ್ ಇದೆ. ನಾ ಯಾಕೆ ಲೈವ್ ಬರ್ಲಾಕತ್ತೀನಿ ಇವು ನ್ಯಾಯಾಧೀಶನಲ್ಲಿ ಕೋರ್ಟ್ ನಡೆದ್ರೆ ಲೈವ್ ಬರಬಾರ್ದು. ಯಾಕಂದ್ರೆ ನ್ಯಾಯಾಧೀಶರು ದೇವರ ಸಮಾನ ಅಂತ ನಾನು ತಿಳ್ಕೊತೀನಿ, ಒಬ್ಬ ಬಾಬಾ ಸಾಹೇಬ್ ಸಂವಿಧಾನ ಅಂತೆ ಇದು ಹೇಳ್ತೀನಿ ನಾನು. ನನ್ನ ಬಳಿ ಪ್ರೂಫ್ ಇದೆ. ಅದಕ್ಕೆ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಬಿಜೆಪಿದವ್ರ ಬಳಿ ಏನು ಬಿ ದಾಖಲೆ ಇದ್ದರೆ I T B T minister, Panchayat Raj, Gulbarga ಉಸ್ತುವಾರಿ, ಕರ್ನಾಟಕ ರಾಜ್ಯ ಮಿನಿಸ್ಟರ್ ಅವ್ರಿಗೆ ನೀವು ತೋರಿಸ್ರಿ. ಮನ್ನಿ ನಿನ್ನೆ ಬಂದು ಮಣಿಕಂಠ ರಾಠೋಡ್ ಪ್ರೆಸ್ ಮೀಟ್ ಮಾಡ್ಯಾನೆ. ಏನ್ ಮಾಡ್ಯಾನೆ? ಇದು ಮಾಡಿದ್ ಗುಲ್ಬರ್ಗಾ ಉಸ್ತುವಾರಿ, ಇವು ಇದು ಮಾಡಿದ್ದು ಪ್ರಿಯಾಂಕ್ ಖರ್ಗೆ ಅಂತ. ಏನಪ್ಪ, ನನ್ನ ಬಳಿ ಪ್ರೂಫ್ ಇದೆಲ್ಲ, ಕೋರ್ಟ್ ಆರ್ಡರ್ ಇದೆಯಲ್ಲ, ಕೋರ್ಟ್ ಆರ್ಡರ್ ತಗೊಂಡು ಕೋರ್ಟ್ ಆರ್ಡರ್ ಡೈರೆಕ್ಷನ್ ಕೊಟ್ರೆ ಸುಳ್ಳಿದ್ರೆ ಕೋರ್ಟ್ ಆರ್ಡರ್ ಹೆಂಗ್ ಮಾಡ್ತಾರೆ? ಮಣಿಕಂಠ ಏನ್ರ ನೀ ಹಾರಸ್ಮೆಂಟ್ ಮಾಡ್ಯಾನ ಕೋರ್ಟ್ ಒಳಗಡೆ ಅಂತೆ ಕೋರ್ಟ್ ಆರ್ಡರ್ ಮಾಡಿ ಮಣಿಕಂಠ ರಾಠೋಡ್ ಮೇಲೆ ಎಫ್ ಐ ಆರ್ ಮಾಡ್ಬೇಕಂತ.
Bureau report, S S V news, Kalaburagi.